ಡಾಕ್ಟರ್ ರಾಜ್ಕುಮಾರ್ ಇದು ಕೇವಲ ಹೆಸರಲ್ಲ. ಕನ್ನಡ ಚಿತ್ರರಂಗಕ್ಕೆ ಡಾಕ್ಟರ್ ರಾಜ್ಕುಮಾರ್ ಎಂದರೆ ಒಂದು ಸ್ಫೂರ್ತಿ, ಒಂದು ಶಕ್ತಿ ಮತ್ತು ಒಂದು ದಂತಕತೆ. ಆಡು ಮುಟ್ಟದ ಸೊಪ್ಪು ಹೇಗಿಲ್ಲವೋ ಹಾಗೆಯೇ ಡಾಕ್ಟರ್ ರಾಜ್ ನಟಿಸದ ಪಾತ್ರಗಳೇ ಇಲ್ಲ. ವರನಟ ಡಾಕ್ಟರ್ ರಾಜ್ ಅವರದ್ದು ಅಸಾಧಾರಣ ವ್ಯಕ್ತಿತ್ವ. ಅವರು ಒಬ್ಬ ಅಮೂಲ್ಯ ವರನಟ ಮಾತ್ರವಲ್ಲ, ಕೋಟಿ ಕೋಟಿ ಕನ್ನಡಿಗರ ಮನಗೆದ್ದ ಚಿರಂಜೀವಿ ಜನನಾಯಕ. ದೇವನಾಗಿ, ಭಕ್ತನಾಗಿ, ಪ್ರೇಮಿಯಾಗಿ, ಮಗನಾಗಿ, ತಂದೆಯಾಗಿ ಹೀಗೆ ನಾನಾ ರೀತಿಯ ಪಾತ್ರಗಳಲ್ಲಿ ಮೆಚ್ಚುಗೆ ಗಳಿಸಿದವರು, ಪ್ರಶಸ್ತಿಗಳನ್ನು ತನ್ನ ಮಡಿಲಿಗೇರಿಸಿದವರು. 4 ದಶಕಗಳಿಗಿಂತ ಹೆಚ್ಚು ಕಾಲ ಕನ್ನಡ ಚಿತ್ರರಂಗವನ್ನು ಬೆಳೆಸಿ ಮುನ್ನಡೆಸಿದ್ದ ನಮ್ಮೆಲ್ಲರ ಪ್ರೀತಿಯ ಅಭಿಮಾನದ ಡಾಕ್ಟರ್ ರಾಜ್ ಅವರ ಕುರಿತಾದ ಹಲವಾರು ಪುಸ್ತಕಗಳು ಈವರೆಗೆ ಮುದ್ರಣಗೊಂಡಿದೆ. ಆದರೆ ಬೆಂಗಳೂರಿನ Omkar Publishers ಅವರು ಹೊರತಂದಿರುವ ಡಾಕ್ಟರ್ ರಾಜ್ಕುಮಾರ್ ಚಿತ್ರಗಳ ಸಮಗ್ರ ಗೀತೆಗಳು ಪುಸ್ತಕ ಅತ್ಯಂತ ವಿಶೇಷ, ವಿಭಿನ್ನ ಹಾಗೂ ವೈಶಿಷ್ಟ್ಯವಾಗಿದೆ. ಈ ಪುಸ್ತಕದಲ್ಲಿ ಡಾಕ್ಟರ್ ರಾಜ್ ಅಭಿನಯಿಸಿರುವ ಎಲ್ಲ ಚಿತ್ರಗಳ ಅಂದರೆ ಒಟ್ಟು 208 ಚಿತ್ರಗಳ ಸಮಗ್ರ ಗೀತೆಗಳು ಲಭ್ಯವಿದೆ. ಡಾಕ್ಟರ್ ರಾಜ್ ನಟನೆಯ ಮೊದಲ ಚಿತ್ರ ಬೇಡರ ಕಣ್ಣಪ್ಪದಿಂದ ಹಿಡಿದು ಕಟ್ಟಕಡೆಯ ಚಿತ್ರ ಶಬ್ದವೇದಿಯ ತನಕ ಎಲ್ಲ ಚಿತ್ರಗಳ ಸಾಹಿತ್ಯ ಈ ಪುಸ್ತಕದಲ್ಲಿ ಅಡಕವಾಗಿದೆ. ಹಾಡುಗಳ ಜೊತೆಯಲ್ಲಿಯೇ ಪ್ರತಿಯೊಂದು ಚಿತ್ರದ ಪೋಸ್ಟರ್ ಹಾಗೂ ಗಾಯಕರ ವಿವರಗಳು ಈ ಪುಸ್ತಕದಲ್ಲಿ ಲಭ್ಯವಿದೆ. ಹೇಗೆ ಡಾಕ್ಟರ್ ರಾಜ್ ಚಿತ್ರಗಳ ಪ್ರತಿಯೊಂದು ಹಾಡುಗಳು ಅಮರವಾಗಿದೆಯೋ ಅದೇ ರೀತಿ ಡಾಕ್ಟರ್ ರಾಜ್ ಅವರ ನೆನಪು ಸಹ ಚಿರಂತರ. ಕನ್ನಡ ಚಲನಚಿತ್ರಕ್ಕೆ ಡಾಕ್ಟರ್ ರಾಜ್ ಅವರ ಸೇವೆ ಚಿರಸ್ಮರಣೀಯವೆಂಬುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂಬುದು ಈ ಪುಸ್ತಕದ ಮೂಲಕ ಮತ್ತೊಮ್ಮೆ ಮಗದೊಮ್ಮೆ ಸಾಬೀತಾಗಿದೆ. ಅಣ್ಣವರ ಕೋಟಿ ಕೋಟಿ ಅಭಿಮಾನಿ ದೇವರುಗಳಿಗೆ ಈ ಪುಸ್ತಕವನ್ನು Omkar Publishers ಸಮರ್ಪಣೆ ಮಾಡಿದ್ದಾರೆ. 637 ಪುಟಗಳನ್ನು ಹೊಂದಿರುವ ಈ ಪುಸ್ತಕದ ಬೆಲೆ 600 ರೂಪಾಯಿಗಳು.